Hello guys, welcome back to Puttur YouTube channel. ನಾವು ಇವತ್ತಿದ್ದೇವೆ ಮಡಿಕೇರಿಯಲ್ಲಿ. ಮಡಿಕೇರಿಯಿಂದ ಕೇವಲ ಒಂದು ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಜಾಗದಲ್ಲಿ ನಾವಿದ್ದೇವೆ. ನೀವು ನೋಡ್ಬೋದು, ತುಂಬ ಹಳೆಯ ಒಂದು ಸ್ಮಾರಕವಾಗಿದೆ ಇದು. ನೋಡಿ ಯಾವ ಥರ ಇದೆ ಅಂತ. ಹಾಗೂ ಇಲ್ಲಿರುವಂತಹ ಒಂದು ದಿಕ್ಸೂಚಿ ಕಲ್ಲನ್ನು ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ನಾನು ನೋಡ್ತಿರೋದು ಫಸ್ಟ್ ಟೈಮು ಈ ಥರ ದಿಕ್ಸೂಚಿ ಕಲ್ಲು. ನೋಡಿ ಯಾವ ಥರ ಇದೆ ಅಂತ. ಇದನ್ನು ಯಾವ ಥರ ಆಪ್ರೇಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ತುಂಬ ಹಳೆಯದಾದ ಕಲ್ಲಾಗಿರುತ್ತದೆ ಇದು ನೋಡಲಿಕ್ಕೆ. ಹಾಗೆ ಇದೊಂದು ನೋಡಲಿಕ್ಕೆ ಟೆಂಪಲ್ ಥರ ಇದೆ ವೀಕ್ಷಕರೇ. ನೋಡಿ, ಒಳಗಡೆ ಪ್ರವೇಶ ಇಲ್ಲ. ಇಲ್ಲಿ ನಮ್ಮ ಜೊತೆ ಇರುವವರು ನಮ್ಮನ್ನು ನಗಾಡ್ತಿದ್ದಾರೆ ನಮ್ಮನ್ನು ನೋಡಿ. ಹಾಗೆ ನೋಡಿ, ಇಲ್ಲಿ ಒಂದು ಏನೋ ಇದೆ, ಏನೋ ಇದೆ ಎಂತ ಅಂತ ಗೊತ್ತಾಗ್ತಿಲ್ಲ, ನೀವೇ ನೋಡಿ ಅಂತ ಅಂತ. ಇದು ಪೇರಳೆ ಗಿಡ. ಹ್ಮ್ ಇದೊಂದು ವಿಚಿತ್ರ ಹೂ ನೋಡಿ, ಮನೇಲೆಲ್ಲ ಕಾಣ್ಲಿಕ್ಕೆ ಸಿಗ್ಲಿಕ್ಕಿಲ್ಲ ಇದು ವಿಚಿತ್ರ ಹೂವು ಒಂದು. ಅದರಲ್ಲಿ ಸಣ್ಣ ಸಣ್ಣ ಕಾಯಿ ಇದೆ ನೋಡಿ. ಇದರ ಒಂದು ಕಟ್ಟಡದ ವಿನ್ಯಾಸ ನೋಡಿ ಯಾವ ತರ ಇದೆ ಅಂತ. ಮೇಲೆ ಒಂದು ಹಸು ಇದೆ ನೋಡಿ, ಹಸು ನೋಡಿ ಯಾವ ತರ ಇದೆ ಅಂತ ಕಾಣ್ತಿರ್ಬೋದು. ಹಸು ಯಾವ ತರ ಕೂತಿದೆ ಅಂತ ಮೇಲೆ. ಅದರ ಒಂದು ಕೆತ್ತನೆಯ ಶೈಲಿಯೇ ಬೇರೆ. ಅದಕ್ಕೆ ಹೇಳುದು, ಒಂದು ಹಿಂದಿನ ಕಾಲದ ಒಂದು ಶಿಲ್ಪಿಗಳು ಎಷ್ಟೊಂದು ಅದ್ಭುತವಾಗಿ ನಮ್ಮ ನಮಗೆ ಸಂಸ್ಕೃತಿಯನ್ನು ಪರಿಚಯಿಸಿದ್ದಾರೆ ಅಂತ ಇದನ್ನು ನೋಡಿ ನಾವು ತಿಳ್ಕೊಳ್ಬಹುದು. ಅದರ ಮೇಲೆ ಗೋಪುರ. ಹಾಗೆ ಹಾಗೆ ಇಲ್ಲೊಂದು ನೋಡಿ ಬಾಳೆ ಗಿಡ ತರ ಇದೆ. ಇದು ಬಾಳೆ ಗಿಡನ ಎಂತ ಗಿಡ ಗೊತ್ತಿಲ್ಲ. ಪೆತ್ತೆಲ್ಲ ಅಂಬಿ ಹಾಕಿದೆ ಇಲ್ಲಿ ನೋಡಿ. ಇದು ಯಾವ ಶೈಲಿಯ ಬಾಳೆ ಗಿಡ ಅಂತ ಗೊತ್ತಾಗ್ತಿಲ್ಲ ಮಾರ್ರೆ. ಬಾಳೆ ಗಿಡ ಅಲ್ಲ ಮಾರ್ರೆ ಇದು, ಇದು ಬೇರೆ ತರ. ಕಾಯಿ ಒಂದು ಯಾವ ತರ ಇದೆ ಅಂತ ನೋಡ್ಬೋದು ನೀವು. ಒಂದು ವಿಭಿನ್ನ ಶೈಲಿಯಾದ ಒಂದು ಮರ ಆಗಿದೆ ಇದು.
ಹಾಗೆ ಹಾಗೆ ನಮ್ಮ ಭಾವ ಇಲ್ಲೇ ಇದ್ದಾನೆ. ಅವ ಫೋಟೋಶೂಟಲ್ಲಿ ಸ್ವಲ್ಪ ಬ್ಯುಸಿ ಇದ್ದ. ನೋಡಿ, ನಮ್ಮ ಭಾವ ಇಲ್ಲಿದ್ದಾನೆ. ಫೋಟೋಶೂಟಲ್ಲಿ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಇವಾಗ ನಮಗೆ ಸಿಕ್ಕಿದ್ದಾನೆ ನೋಡಿ. ಹಾಗೆ ಇಲ್ಲಿ ಇತಿಹಾಸವನ್ನು ನಾನು ಪರಿಚಯಿಸಿದ್ದೇನೆ, ನಿಮ್ಮ ಮಾತ್ರ ನೀವು ಪರಿಚಯಿಸಬಹುದು.
ಇತಿಹಾಸ ಅನುಭವ. ಪಂಡತ.
ಅಲ್ಲ, ನಾನು ಹಾಗೆ ಒಂದು ಇಲ್ಲೊಂದು ನಾಯಿ ಮರಿ ಇದೆ, ನೋಡ್ಬೋದು ವೀಕ್ಷಕರೇ. ಈ ಥರ ನಾಯಿ ಮರಿ ಒಂದು ವಿಶೇಷ ಅದು. ಅದು ನಾಯಿ ಅಲ್ಲ, ಪಂಚಿ ಮರಿಯಾಗಿದೆ ನೋಡಿ. ಹಾಗೆ
ಮೂರು ಫೋಟೋ ಇತ್ತು.
ಅಲ್ಲಿ ಫೋಟೋ ತೆಗಿಬೋದು.
ನಿಜ.
ಹ್ಮ್ ವೀಕ್ಷಕರೇ, ಇವಾಗ ಒಂದು ಈ ಬರ್ಸದ ಹೊತ್ತಿಗೆ ನಾವು ಮೆಲ್ಲೋಗಲು ಸಾಧ್ಯವಿಲ್ಲ, ಈಗ ಲಾಗ್ ಮಾಡಲಿಕ್ಕೆ ಆಗುದಿಲ್ಲ, ಭಯಂಕರ ಬರ್ಸ ಇದೆ.
ಅಗ್ಲಿಗೋಸ್ಕರ ಬರ್ಸೋ ಚಂದ ಒಂದು ಬಂತಿಲ್ಲ.
ಆದರೂ ನಿಮಗೋಸ್ಕರ ನೋಡಿ ಅಲ್ಲೆಲ್ಲ ರೈನ್ ಕೋಟಲ್ಲಿದ್ದೇವೆ ನಾವೀಗ, ನಡ್ಕೊಂಡು ಹೋಗ್ತಿದ್ದೇವೆ ನೋಡಿ. ಭಯಂಕರ ವರ್ಷ ಇದೆ ನೋಡಿ. ನಮ್ಮ ಭಾವ ಓಡ್ತಿದ್ದಾನೆ, ಚಂಡಿ ಆಗ್ತಿದೆ ಅಂತ. ಹಾಗೆ.
ಓಡುವ.